ಸರ್ ನಮಸ್ಕಾರ, ಅದು sound box DJ photos videos ಎಲ್ಲ ವಾಟ್ಸಪ್ ಮಾಡಿದ್ರಲ್ಲ, ಏನು ವಿಷಯ?
ಸರ್, ನಾವು ಹೊಸ್ದಾಗಿ ಡಿಜೆ ಮಾಡಿದ್ದೀವಿ.
ಹಾಂ.
ಅದಕ್ಕೆ ಪಬ್ಲಿಕ್ ಮಾಡಕ್ಕೆ ಬಿಡ್ತೀವಿ.
ಕಾರ್ಯಕ್ರಮ ಎಲ್ಲಿದ್ರು ನೆಡ್ಸ್ಕೊಟ್ಟು ಬರ್ತೀರಾ?
ಹಾಂ ಸರ್.
ಸರ್, ಎಷ್ಟು ಸೆಟ್ ಇದೆ ನಿಮ್ಮ ಕಡೆ?
ಸರ್, ಅವರು ಹೆಂಗೆ ಎಷ್ಟು ಬಾಕ್ಸ್ ಕೇಳ್ತಾರೆ ಅದ್ರ ಮೇಲೆ ಡಿಪೆಂಡು.
ಎಷ್ಟಾದರೂ ಸ್ಟಾಕ್ ಇದೆ, ಸಿಗುತ್ತೆ ನಿಮ್ಮ ಕಡೆಗೆ?
ಹಾಂ, ಎಷ್ಟು ಸಿಗುತ್ತೆ.
ಹ್ಞೂ ಹ್ಞೂ ಗಾಡಿ ವೆಹಿಕಲ್ಸ್ ಎಲ್ಲ ನಿಮ್ಮ ಕಡೆ ಇರುತ್ತಾ, ಅವ್ರು ಕಳಿಸ್ಕೊಡ್ಬೇಕು ಗಾಡಿನ?
ಇಲ್ಲಿ ತೊಗೊಂಡೋಗೋರ್ಗು ನಮ್ಮ ಜವಾಬ್ದಾರಿ, ಮತ್ತು ಅಲ್ಲಿ ಲೋಡ್ ಮಾಡಿ ಮೆರವಣಿಗೆ ಕೊಡೋವರೆಗೂ ಅವ್ರ ಜವಾಬ್ದಾರಿ.
ಮೆರವಣಿಗೆ ಗಾಡಿ ನಿಮ್ಮದೇ ಇರುತ್ತಾ, ಅವ್ರದ್ದೇನೋ ಟ್ರ್ಯಾಕ್ಟ್ರಿ ಆ ಥರ ಏನೋ ರೆಡಿ ಮಾಡ್ಕೋಬೇಕಾಗತ್ತಾ?
ಇಲ್ಲ, ಅವರೇ ಕೊಡಬೇಕು ಮೆರವಣಿಗೆಗೆಲ್ಲ.
ಮೆರವಣಿಗೆ ಗಾಡಿ ಎಲ್ಲ ಅವರೇ ಕೊಡಬೇಕಾ?
ಅವರೇ ಕೊಡಬೇಕು.
ಬಟ್ ನೀವು ಹೋಗಿ ತೊಗೊಂಬರೋದ್ರಲ್ಲಿ ನಿಮ್ಮ ಗಾಡಿ ಇರುತ್ತೆ?
ಹಾಂ, ಹೋಗೋವರೆಗೂ ತೊಗೋವರೆಗೂ ನಮ್ಮ ಜಾಗನೇ ಅಷ್ಟೇ.
ಬಟ್ ಮೆರವಣಿಗೆ ಮಾಡ್ಸೋಕ್ಕೆ ಅದೆಲ್ಲ ಸೆಟ್ ಮಾಡಕ್ಕೆ ಬೇಕಾದ್ರೆ ಅವ್ರ ಗಾಡಿ ಬೇಕು, ಟ್ಯಾಕ್ಟ್ರಿ ಈ ಥರ ಬುಲೆರೋ ಈ ಥರ ಎಲ್ಲ ನಡೆಯುತ್ತೆ.
ಅಲ್ಲಿ ಮೆರವಣಿಗೆಗೆಲ್ಲ ಹಾಂ ಹಾಂ ಹಾಂ
ಅದಕ್ಕೆಲ್ಲ ಜನ್ರೇಟರ್ ಎಲ್ಲ ನಿಮ್ಮದೇ ಇದೆ, ಕರೆಂಟ್ ಎಲ್ಲ ಸಪ್ಲೈ ಅವ್ರು ಕೊಡಬೇಕಾಗತ್ತೆ ವ್ಯವಸ್ಥೆ?
ಇಲ್ಲ ಸರ್, ಜನ್ರೇಟರ್ ಗಿನ್ರೇಟರ್ ಎಲ್ಲ ನಮ್ಮದೇ.
ಪೂರ್ತಿ ಲಂಸಮ್ ಎಲ್ಲ ಸಿಕ್ಬಿಡುತ್ತೆ ನಿಮ್ಮ ಕಡೆ ಟೋಟಲ್ ಮಾತಾಡ್ಕೊಂಡ್ರೆ?
ಎಲ್ಲ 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 ಸಿಗುತ್ತೆ.
ಏನು ನೇಮ್ ನಿಮ್ಮ ಹೆಸರು ಓಪನ್ ಮಾಡಿರೋದು ಡಿಜೆದು?
ಅದು ಹೆಸರಾ ಸರ್?
ಹಾಂ, ಡಿಜೆ ಇದು ಹೆಸರು ಏನು ಅಂಗಡಿ ಓಪನ್ ಮಾಡಿರಲ್ಲ ಅದು?
Mithun sound system.
Mithun
Sound system.
Mithun sound system. ಎಷ್ಟು ದಿನ ಆಯ್ತು ಓಪನ್ ಮಾಡಿ?
ಸರ್, ಇದು ಹೊಸ, ಇದೇ ವರ್ಷ ಓಪನ್ ಆಗಿರೋದು.
ಈಗ ಸ್ಟಾರ್ಟಿಂಗ್ ಓಪನ್ ಮಾಡಿರೋದಾ?
ಹಾಂ ಹಾಂ.
ಎಲ್ಲಿ ಸರ್ ಎಕ್ಸಾಕ್ಟ್ Location ನೀವಿರೋದು?
ಇದು ಶಿವಮೊಗ್ಗ ಜಿಲ್ಲೆ, ಶಿಕಾರಿಪುರ ತಾಲೂಕು.
ಶಿಕಾರಿಪುರ ತಾಲೂಕು, ಗ್ರಾಮ ಯಾವ್ದು ಬರುತ್ತೆ?
ಭದ್ರಾಪುರ.
ಭದ್ರಾಪುರ. ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಹೆಂಗೆ, ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೇಕಾ, ನಾನು ನಿಮ್ಮ Location?
Phone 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 sir.
ಎಷ್ಟು ದಿನ ಮುಂಚೆ ನಿಮ್ಗೆ ಆರ್ಡರ್ ಕೊಡ್ಬೇಕು, ಈ ಥರ ಒಂದು ಕಾರ್ಯಕ್ರಮ ಇದೆ ಅಂತ?
ಸರ್, ಇದು ಎಲ್ಲ ಒಂದು ವಾರದ ಮುಂಚೆ ಆಗುತ್ತೆ.
ವಾರದ ಮುಂಚೆ. ಅದು ಆರ್ಡರ್ ಕೊಡ್ಬೇಕಾದ್ರೆ ಅಡ್ವಾನ್ಸ್ ಅಮೌಂಟ್ ಏನು ಪೇ ಮಾಡೋಕ್ಕಾಗುತ್ತೆ, ಬುಕ್ಕಿಂಗ್ ಅಮೌಂಟ್ ಏನು?
ಅಡ್ವಾನ್ಸ್ ಹಾಕಬೇಕು.
ಎಷ್ಟು ಹಾಕ್ಬೇಕಾಗತ್ತೆ?
ಒಂದು ಅರ್ಧ ಪರ್ಸೆಂಟು.
50% ಹಾಕ್ಬೇಕಾಗತ್ತಾ?
ಹಾಂ ಹಾಂ.
ಈಗ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ರೆ 50% ಅಮೌಂಟ್ ಹಾಕ್ಲೇಬೇಕು. ಮತ್ತೆ ಸ್ಟಾರ್ಟಿಂಗ್ ಎಲ್ಲ ಕೆಲಸ ಮುಗಿದು ನೀವೆಲ್ಲ ಕಾರ್ಯಕ್ರಮ ಮಾಡಿಕೊಟ್ಮೇಲೆ ಪೂರ್ತಿ ಕೊಡ್ಬೇಕಾಗತ್ತಾ?
ಅಲ್ಲಿಂದಲೇ ಮಾಡಿದ್ರೆ ಅಷ್ಟೇ ಸರ್, ಇಲ್ಲಿ ಬಂದು ಮಾತಾಡೋದು ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಪ್ಪ ಅಂದರೆ ನಾವು ಬೇರೆ ಕಡೆ ಕಾರ್ಯಕ್ರಮ ತೊಗೊಳಕ್ಕೆ ಕನ್ಫರ್ಮ್ ಆಗ್ಬೇಕಲ್ಲ.
ಈಗ ನೀವು ನಿಮ್ಮ ಡಿಸ್ಟಿಕಲ್ಲಿ ಮಾತ್ರ ಇದು ಮಾಡ್ತೀರಾ, ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಾದರೂ ಹೋಗ್ತಾರೆ ಕಾರ್ಯಕ್ರಮ?
ಎಲ್ಲ ಎಲ್ಲ ಸರ್, ಒಂದು 200 ಕಿಲೋಮೀಟರ್ ಎಲ್ಲಿಗಾರ ಹೋಗ್ತೀವಿ. ಎಲ್ಲ ಸ್ಟ್ಯಾಂಡರ್ಡೇ ಮಾಡಿದ್ನಲ್ಲ.
ಆಯ್ತು, ಓಕೆ ಸರ್. ನಮ್ಮ ಕಡೆ NBN Kannada YouTube ಕಡೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಯಾರನ್ನ ಆರ್ಡರ್ ಕೊಟ್ಟರೆ ಸ್ವಲ್ಪ ರೀಸನಬಲ್ ಬಿಟ್ಟರೆ ಬೆಸ್ಟ್ ರೇಟಿಗೂ ಚೆನ್ನಾಗಿ ನಡೆಸ್ಕೊಟ್ಬಿಡಿ ಕಾರ್ಯಕ್ರಮ.
Okay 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 sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.